ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ತೊಂಬತ್ತೆರಡನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಮ್ಮ, ನನ್ನ ತಂಗಿ ಮಗಳು ನನ್ನ ಸೊಸೆ ಆಗೋದು ನಂಗೆ ಸಂತೋಷದ ವಿಚಾರನೇ. ಆದರೆ ಸುಹಾಸ ಹೀಗೆ ನೇಹಾಗೆ ಮೋಸ ಮಾಡಿ ಓಡ್ ಹೋಗೋ ಯೋಚನೆ ಮಾಡಬಾರ್ದಾಗಿತ್ತು. ಇವತ್ತು ನೇಹಾಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ನಾನು ಯಾವ ಮುಖ ಇಟ್ಕೊಂಡು ವಾರುಣಿಗೆ ಸಮಾಧಾನ ಹೇಳಲಿ ಅಮ್ಮ? ಆ ಪುಟ್ಟ ಹುಡುಗಿಗೆ ಮೋಸ ಮಾಡೋ ಯೋಚನೆ ಮಾಡಿದನಲ್ಲ, ಏನು ಹೇಳಲಿ ನಾನು? ಇವತ್ತಿಗೆ ನನ್ನ ಅವನ ಸಂಬಂಧ ಮುಗ್ದ ಹಾಗೇನೆ. ತನ್ನ ಮನದ ಅಳಲನ್ನು ಸೀತಮ್ಮನ ಮುಂದೆ ತೋಡಿಕೊಂಡ ವಾಗೀಶ. ಹೌದು ಅತ್ತೆ, ಇವನು ನೇಹಾನ್ ಪ್ರೀತಿಸ್ತೀನಿ ಅಂತ ಒಂದು ಮಾತು ಹೇಳಿದರೆ ಎಲ್ಲರೂ ಇವತ್ತು ಎಷ್ಟು ಖುಷಿಯಿಂದ ನಿಶ್ಚಿತಾರ್ಥ ಮಾಡ್ತಿದ್ವಿ. ನಗ್ನಗ್ತಾ ಮಾಡಬೇಕಾಗಿರೋ ಕೆಲಸನ ದುಗುಡದಿಂದ ಮಾಡೋ ಹಾಗೆ ಮಾಡಿಬಿಟ್ಟ. ಸೆರಗಿನಿಂದ ಕಣ್ಣೀರು ಒರೆಸಿಕೊಳ್ಳುತ್ತಲೇ ಹೇಳಿದಳು ಲೀಲಾ. ಎಲ್ಲಿ ಸುಹಾಸ ಕೇಳಿದರು ಸೀತಮ್ಮ. ಗೊತ್ತಿಲ್ಲ ಅತ್ತೆ, ನಿಶ್ಚಿತಾರ್ಥದ ಹೊತ್ತಿಗಂತೂ ಮನೇಲಿರ್ತಾನೆ ಲೀಲಾ ಹೇಳಿದಾಗ, ಅವನು ಒಪ್ಪು ಬರದೇ ಇದ್ದರೆ ಕೈ ಕಾಲು ಕಟ್ಟಾದರೂ ಎಳ್ಕೊಂಡು ಬರ್ತೀನಿ, ಒಟ್ಟಲ್ಲಿ ಈ ಮದುವೆ ಆಗಲೇಬೇಕು ಗುಡುಗಿದ ವಾಗೀಶ. ಏನು ಮಾಡಲಿ ನಾನು? ಸುಹಾಸಂದೇನೂ ತಪ್ಪಿಲ್ಲ, ನೇಹ ಪ್ರೀತಿಸಿದ್ದು ಬೇರೆ ಹುಡುಗನ್ನ ಅಂತ ಹೇಳಿಬಿಡ್ಲಾ? ಪಾಪ, ಇಲ್ಲಿ ನಮಗುಪಕಾರ ಮಾಡೋಕೆ ಬಂದು ಸುಹಾಸಂಗೆ ಅನ್ಯಾಯ ಆಗ್ತಾಯಿದೆ. ಇಲ್ಲ, ಹಾಗಾಗಬಾರ್ದು, ಸುಹಾಸನ್ಗೆ ಅನ್ಯಾಯ ಆಗಬಾರ್ದು. ನಾನು ಎಲ್ಲ ನಿಜ ಹೇಳಿಬಿಡ್ತೀನಿ ಯೋಚಿಸಿದ ಮಂಜಣ್ಣ. ಆಮೇಲೆ ನಿಜ ಹೇಳಿದ್ಮೇಲೇನು? ನಿನ್ನ ಮಗಳ ಬಗ್ಗೆ ಯೋಚನೆ ಮಾಡಿದೀಯಾ? ಅವಳ ಭವಿಷ್ಯದ ಕತೆ ಏನು? ಅವಳು ಈ ಚರಿತ್ರೆ ತಿಳಿದ ಮೇಲೆ ಯಾರಾದರೂ ಅವಳನ್ನು ಮದುವೆ ಆಗ್ತಾರಾ? ಇನ್ನೂ ಬಾಳಿ ಬದುಕಬೇಕಾದ ಹುಡುಗಿ, ಸಣ್ಣ ಎಡವಟ್ಟಾಗಿದೆ, ಹಾಗಂತ ಜೀವನ ಪೂರ್ತಿ ಅದ ಅದ್ರ ಕರಳಿನೆರಳಲ್ಲೇ ಬದುಕಬೇಕಾ ಅವಳು? ಈಗ ಸುಮ್ಮನಿದ್ಬಿಡು, ಸುಹಾಸ ಮತ್ತು ನೇಹನ್ ಮದುವೆ ಆಗ್ಬಿಡ್ಲಿ ಮಂಜಣ್ಣನ ಇನ್ನೊಂದು ಮನಸ್ಸು ಹೇಳಿತು. ಅಯ್ಯೋ, ಇದರಲ್ಲಿ ಸುಹಾಸಂದೇನು ತಪ್ಪು? ಪಾಪ ಅತ್ತೆ ಮಗಳು ಹಾಳಾಗಬಾರ್ದು ಅಂತ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾನೆ. ಅವನ ಒಳ್ಳೆತನಕ್ಕೆ ಇದೇನಾ ಬಹುಮಾನ? ನೀನು ಮಾಡ್ತಾ ಇರೋದು ಸರಿ ಇಲ್ಲ ಮಂಜು. ಆ ಹುಡುಗನ ಚರಿತ್ರದ ಮೇಲೆ ಕಪ್ಪು ಮಸಿ ಬಿದ್ದಾಗಾಗ್ಬಿಡುತ್ತೆ. ಈ ಮದುವೆ ಬೇಡ, ಈ ಮದುವೆ ನಡೆಯೋಕೆ ಬಿಡಬೇಡ ಮನಸ್ಸು ಗದರಿ ಬುದ್ಧಿ ಹೇಳಿತು.
ಈ ಮದುವೆ ನಡೀದೇ ಇದ್ದರೆ ಖಂಡಿತ ನಿನ್ನ ಹೆಂಡತಿ ಮಗಳು ನಿನಗೆ ದಕ್ಕಲ್ಲ. ಸುಮ್ಮನಿದ್ಬಿಡು. ಇದೇನ ದೈವ ದೈವ ನಿರ್ಣಯ ಅಂದ್ಕೊಂಡು ಸುಮ್ಮನಿದ್ಬಿಡು. ಜಗತ್ತಿನಲ್ಲಿ ದೇವರಿಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ ಅಂತ ಹೇಳ್ತಾರೆ ತಿಳಿದೋರು. ಈಗ ನೇಹಾ ಸುಹಾಸ್ ಮದುವೆ ಕೂಡ ದೇವರಿಚ್ಛೆ. ಸುಮ್ಮನೆ ಇದ್ಬಿಡು. ವಿಧಿ ಬರಹಾನ ಬದಲಾಯಿಸಕ್ಕೆ ಹೋಗಬೇಡ. ಮನಸ್ಸಿನ ಮಾತಿಗೆ ಶರಣಾದ ಮಂಜಣ್ಣ ಗೋಡೆಗೆ ಒರಗಿ ಕುಳಿತು, ಸುಹಾಸ, ನೀನು ನೇಹಾನ್ ಮದುವೆ ಆಗದೇ ಇದ್ದರೆ ಆದ್ಯ ನೆನಪಿನಲ್ಲೇ ಕೊರಗಿ ಸನ್ಯಾಸಿ ಆಗ್ಬಿಡ್ತೀಯ ಅನ್ನೋ ಕಾರಣಕ್ಕೆ ಆ ವಿಧಿನೇ ಈ ಆಟ ಹೂಡಿರಬೇಕು. ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನಾನು ಸುಮ್ಮನಿದ್ಬಿಡ್ತೀನಿ ಎಂದು ತಮಗೆ ತಾವೇ ಸಮಾಧಾನ ಮಾಡಿಕೊಂಡರು ಮಂಜಣ್ಣ. ತನ್ನ ಪೆಟ್ಟಿಗೆಯಲ್ಲಿ ಇದ್ದ ಹಳೆಯ ಆಲ್ಬಮ್ ಒಂದನ್ನು ಹಿಡಿದು ಕುಳಿತಿದ್ದಳು ನೇಹ. ನೇಹ, ಸುಹಾಸ್, ನಿಹಾಲ್, ಸುರಭಿ ನಾಲ್ಕೂ ಜನರು ನಿಂತಿದ್ದ ಫೋಟೋ ಒಂದು ಅವಳ ಕಣ್ಣಿಗೆ ಬಿತ್ತು. ಅಲ್ಲೇ ಟೇಬಲ್ ಮೇಲಿದ್ದ ಪೆನ್ನೊಂದನ್ನು ತೆಗೆದುಕೊಂಡು ಸುಹಾಸನ ಮುಖದ ಮೇಲೆ ಚುಚ್ಚಿದಳು. ಅವಳ ಕೋಪ ತಣಿಯಲಿಲ್ಲ. ಅವನ ಮುಖ ಪೂರ್ತಿ ಗೀಚಿದಳು. ನನ್ನ ಪ್ರೀತಿನ ನನ್ನಿಂದ ದೂರ ಮಾಡಿಬಿಟ್ಟಿಲ್ಲ ಸುಹಾಸ, ನಿನ್ನ ಜೀವನ ನರಕ ಮಾಡದೇ ಇದ್ದರೆ ನನ್ನ ಹೆಸರು ನೇಹಾನೇ ಅಲ್ಲ ಎಂದವಳ ಕಣ್ಣಲ್ಲಿ ಸೇಡಿನ ಕಿಡಿ ಸಿಡಿಯುತ್ತಿತ್ತು. ನೇಹಾಳ ಮನಸ್ಸು ಸ್ವಲ್ಪ ಹೊತ್ತಿನ ಮುಂಚೆ ತಾನು ಬಾವಿಗೆ ಹಾರುವ ಮೊದಲು ನಡೆದಿದ್ದನ್ನು ನೆನಪಿಸಿಕೊಂಡಿತು. ನೇಹಾ ನಟರಾಜ್ ಕೊಟ್ಟಿದ್ದ ಮೊಬೈಲ್ ತೆಗೆದು ನೋಡಿದ್ದಳು. ಅದರಲ್ಲಿದ್ದ ಮೆಸೇಜ್ ಮತ್ತೊಮ್ಮೆ ಓದಿದಳು. ನೇಹಾ, ನಮ್ಮ ಬಗ್ಗೆ ಯಾರೋ ಕಾಲೇಜಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೆ ಪ್ರಿನ್ಸಿಪಾಲ್ ನನ್ನನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ. ಅಷ್ಟೇ ಆಗಿದ್ದರೆ ನಾನು ಹೇಗಾದರೂ ಮಾಡಿ ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ಬಿಡ್ತಿದ್ದೆ. ಆದರೆ ಒಂದಿಷ್ಟು ಜನ ಮನೆ ಹತ್ರ ಕೂಡ ಬಂದಿದ್ದರು. ತಕ್ಷಣ ಊರು ಬಿಡಲಿಲ್ಲ ಅಂದರೆ ಕೊಲೆ ಮಾಡಿಬಿಡ್ತೀವಿ ಅಂದರು. ನನ್ನ ಜೀವದ ಬಗ್ಗೆ ನನಗೆ ಯೋಚನೆ ಇಲ್ಲ ನೇಹಾ. ಆದರೆ ನಾನು ಸತ್ತರೆ ನೀನು ಒಬ್ಬಂಟಿ ಆಗ್ಬಿಡ್ತೀಯ. ನಿನಗೋಸ್ಕರ ನಾನು ಬದುಕಿರಬೇಕು ನೇಹಾ. ನಾನು ವಾಪಸ್ ಬರ್ತೀನಿ. ಬಂದು ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನನಗಾಗಿ ಕಾಯ್ತಾ ಇರು. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ನೇಹಾ. ನನಗೋಸ್ಕರ ಕಾಯ್ತೀಯ ಅಲ್ವಾ ಎಂಬ ಮೆಸೇಜ್ ಜೊತೆಗೆ ಒಂದಿಷ್ಟು ಎಮೋಜಿಗಳಿತ್ತು. ನೇಹಾ ಮರು ಉತ್ತರ ಕಳಿಸಿದಳು. ನಟರಾಜ್, ಕಂಪ್ಲೇಂಟ್ ಮಾಡಿರೋದು ಬೇರೆ ಯಾರೂ ಅಲ್ಲ, ನನ್ನ ಮಾವನ ಮಗ ಸುಹಾಸ್. ಅವನಿಗೆ ನಮ್ಮಿಬ್ಬರ ವಿಷಯ ಗೊತ್ತಾಗಿತ್ತು. ಅವನಿಗೆ ನಾನು ನಿನ್ನನ್ನೇ ಮದುವೆ ಆಗೋದು ಅಂತ ಹೇಳಿದ್ದೆ. ಅದನ್ನು ಕೇಳಿ ಅವನು ಸುಮ್ಮನಾಗ್ಬಿಟ್ಟಿದ್ದಾನೆ ಅಂತ ಅಂದ್ಕೊಂಡಿದ್ದು ನಂದೇ ತಪ್ಪು. ಬೇಗ ಬಂದ್ಬಿಡಿ ನಟರಾಜ್, ನಾನು ಇಲ್ಲಿ ಕಾಯ್ತಾ ಇರ್ತೀನಿ ಎಂದು ಟೈಪಿಸಿ ಕಳಿಸಿದಳು. ಮೆಸೇಜ್ ರೀಚ್ ಆಗಲೇ ಇಲ್ಲ. ನೇಹಾಳ ದುಃಖ ಮೇರೆ ಮೀರಿತು. ಇಲ್ಲ, ನಟರಾಜ್ ಇಲ್ಲದೆ ನಾನು ಬದುಕಾಕಾಗಲ್ಲ. ಈ ಮೆಸೇಜ್ ಅವ್ರಿಗೆ ರೀಚ್ ಆಗಿಲ್ಲ ಅಂದರೆ ಏನರ್ಥ? ಅವರು ತುಂಬ ದೂರದ ಊರಿಗೆ ಹೋಗಿದ್ದಾರೆ ಅಂತನಾ? ಅಥವಾ ಮತ್ತೆ ಯಾರಾದರೂ ಅವರನ್ನು ಹಿಂಬಾಲಿಸಿ ಹೊಡೆದು ಹಾಕಿದರೆ ನಾನು ಏನು ಮಾಡಲಿ ಈಗ? ಅವ್ರ ಬಗ್ಗೆ ಹೇಗೆ ವಿಷಯ ತಿಳ್ಕೊಳ್ಳಿ? ವ್ಯಥೆಯಿಂದ ರೋಧಿಸತೊಡಗಿದಳು. ಅಷ್ಟರಲ್ಲೇ ಬಾಗಿಲು ಬಡದ ಸದ್ದಾಗಿತ್ತು. ಅಪ್ಪ ಅಥವಾ ಅಮ್ಮ ಬಂದಿರಬೇಕು ಎಂದು ಯೋಚಿಸಿ ಉಕ್ಕಿ ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡು ಮುಂಬಾಗಿಲು ತೆರೆದಿದ್ದಳು.
ಬಾಗಿಲ ಉದ್ದಕ್ಕೂ ನಿಂತಿದ್ದ ಸುಹಾಸ್ನನ್ನು ಕಂಡು ನೇಹಾಳ ಕೋಪ ಮೇರೆ ಮೀರಿತು. ಯಾಕೋ ಇಲ್ಲಿಗೆ ಬಂದೆ? ಚೀರಿದಳು. ಓಯ್, ಯಾಕೆ ಕೂಗ್ತಾ ಇದೀಯಾ? ರಿಲ್ಯಾಕ್ಸ್, ನಿಧಾನ, ಶಾಂತವಾದ ದನಿಯಲ್ಲೇ ಹೇಳಿದ ಸುಹಾಸ್. ಏನು ನಿಧಾನ? ಅಂತೂ ನನ್ನ ಬಾಳ್ ಹಾಳು ಮಾಡಿಬಿಟ್ಟೆ ಅಲ್ಲ? ನಟರಾಜ್ ಊರು ಬಿಟ್ಟು ಹೋಗೋ ಹಾಗೆ ಮಾಡಿಬಿಟ್ಟೆ ಅಲ್ಲ ನೀನು? ದುಃಖದಿಂದ ಹೇಳಿದಳು. ಓಹ್, ಸದ್ಯ, ನಿಡಿದಾದ ಉಸಿರು ಬಿಟ್ಟ. ಅವನು ಊರು ಬಿಟ್ಟು ತೊಲಗ್ದ ಅಂದರೆ ನೇಹಾಗೆ ಎಲ್ಲ ಸತ್ಯನೂ ನಿಧಾನವಾಗಿ ತಿಳಿಸಿ ಹೇಳ್ಬೋದು. ಅದಕ್ಕೂ ಮುಂಚೆ ಅಪ್ ಅಮ್ಮ ಮತ್ತು ಅತ್ತೆ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿರೋದನ್ನು ಇವಳಿಗೆ ಹೇಳಬೇಕು. ನಮ್ಮಿಬ್ಬರ ಮಧ್ಯ ಆ ರೀತಿ ಏನೂ ನಡೀತಿಲ್ಲ ಅಂತ ಇವಳು ಹೇಳಿದ್ರೆ ಅಮ್ಮ ಅತ್ತೆ ಇಬ್ಬರೂ ನಂಬ್ತಾರೆ ಎಂದು ಮನದಲ್ಲೇ ಯೋಚಿಸಿ, ನಟರಾಜನ್ ವಿಷಯ ಆಮೇಲೆ ಮಾತಾಡೋಣ ನೇಹ, ಮೊದಲು ನಮ್ಮನೆಗೆ ಹೋಗೋಣ ಬಾ. ಅಲ್ಲಿ ಅಮ್ಮ ಅತ್ತೆ ಇಬ್ಬರು ನಾವು ದಿಬ್ಬದ ಮೇಲೆ ಹೋಗಿದ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಅವರಿಬ್ಬರು ಮಾತಾಡ್ತಾ ಇರೋ ರೇಂಜ್ ನೋಡಿದ್ರೆ ಇವತ್ತೇ ನಂಗೂ ನಿಂಗೂ ಮದುವೆ ಮಾಡಿಸ್ಬಿಡ್ತಾರೆ ಅನಿಸುತ್ತೆ, ನಗುತ್ತಾ ಹೇಳಿದ. ಮೊದಲಿನಿಂದ ಇದ್ದ ಸಲಿಗೆಯಲ್ಲೇ ಮಾತನಾಡುತ್ತಿದ್ದ ಸುಹಾಸ್. ಆದರೆ ನೇಹ ಮೊದಲಿನ ನೇಹ ಆಗಿರಲಿಲ್ಲ. ಅಂದರೆ ನನ್ನನ್ನು ಮದುವೆ ಆಗಬೇಕು ಅಂತಾನೆ ನೀನು ನಟರಾಜ್ ಅವರಿಗೆ ಕೊಲೆ ಬೆದರಿಕೆ ಹಾಕಿಸ್ದ್ಯಾ? ಅದಕ್ಕೋಸ್ಕರನೇ ಅವ್ರನ್ನ ಊರು ಬಿಟ್ಟು ಕಳಿಸ್ತೀಯಾ? ನೋ, ನೆವರ್. ನನ್ನ ಜೀವ ಹೋದರೂ ಸರಿ, ನಾನು ನಿನ್ನನ್ನು ಮದುವೆ ಆಗಲ್ಲ ಎಂದು ಹೇಳಿದವಳೆ ಅಂಗಳದಲ್ಲಿದ್ದ ಬಾವಿಯ ಕಡೆ ಓಡಿ ಹಾರಿಬಿಟ್ಟಿದ್ದಳು. ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಷ್ಟರಲ್ಲಿ ಇದೆಲ್ಲ ನಡೆದು ಹೋಗಿತ್ತು. ಒಂದು ನಿಮಿಷ ಏನೂ ತೋಚದೆ ಕಲ್ಲಿನಂತೆ ನಿಂತು ಬಿಟ್ಟಿದ್ದ ಸುಹಾಸ್. ಆನಂತರ ಮೈಮೇಲೆ ಆವೇಶ ಬಂದಂತಾಗಿ ಅವನೂ ಬಾವಿಗೆ ಹಾರಿದ್ದ. ತಪ್ಪು ಮಾಡಿಬಿಟ್ಟೆ ಸುಹಾಸ್, ಬಾವಿಗೆ ಹಾರಿದೋಳನ್ನ ಸಾಯಕ್ಕೆ ಬಿಡಬೇಕಾಗಿತ್ತು. ಈ ನೇಹಾನ ಬದುಕಿಸಿ ನೀನು ತಪ್ಪು ಮಾಡಿಬಿಟ್ಟೆ. ನನ್ನ ನಟರಾಜಂಗೆ ನೀನು ಎಷ್ಟು ಹೆದರಿಸ್ತೀಯೋ, ಅವರನ್ನು ಹೇಗೆ ಊರು ಬಿಟ್ಟು ಕಳಿಸ್ತೀಯೋ, ಒಂದೊಂದಕ್ಕೂ ನಾನು ಲೆಕ್ಕ ಚುಕ್ಕ ಮಾಡ್ತೀನಿ. ನನ್ನ ಕನಸೆಲ್ಲ ಸುಟ್ಟು ಹಾಕಿದೆ ಅಲ್ವಾ, ನಿನ್ನ ಕನಸನ್ನೆಲ್ಲ ನಾನು ಒಡೆದು ಹಾಕ್ತೀನಿ. ನನ್ನ ನಟರಾಜನ ಬಗ್ಗೆ ಇಲ್ಲಿ ಸಲ್ಲದ್ದೆಲ್ಲ ಹೇಳಿ ಅಪಪ್ರಚಾರ ಮಾಡಿದೆ ಅಲ್ವಾ, ಅದೇ ನೋವು ನಿನಗೂ ಕೂಡ ಸಿಗೋ ಹಾಗೆ ಮಾಡ್ತೀನಿ. ದ್ವೇಷದ ವಿಷವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ತನ್ನಲ್ಲೇ ತಾನು ಪ್ರತಿಜ್ಞೆ ಮಾಡಿಕೊಂಡಳು ನೇಹ. ಸುಹಾಸ, ನೀನು ನೇಹಾನ್ ಮದುವೆ ಆಗದೇ ಇದ್ದರೆ ಆದ್ಯಾಳ್ ನೆನಪಲ್ಲೇ ಕೊರಗಿ ಸನ್ಯಾಸಿ ಆಗ್ಬಿಡ್ತೀಯ ಅನ್ನೋ ಕಾರಣಕ್ಕೆ ಆ ವಿಧಿನೇ ಈ ಆಟ ಹೂಡಿರಬೇಕು. ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನಾನು ಸುಮ್ಮನಿದ್ಬಿಡ್ತೀನಿ ಎಂದು ತಮಗೆ ತಾವೇ ಸಮಾಧಾನ ಮಾಡಿಕೊಂಡರು ಮಂಜಣ್ಣ. ವಾರೇ ವಾ ಮಂಜು, ಮೆಚ್ಚದೆ ನಿನ್ನ ವಾದ ಸರಣಿನ. ನಿನ್ನ ಅನುಕೂಲಕ್ಕೆ ತಕ್ಕ ಹಾಗೆ ಎಲ್ಲ ಅಂದ್ಕೊಳ್ತಾ ಇದೀಯ ಅಲ್ವಾ? ನಿನ್ನ ಮಗಳ ಜೀವನ ನೇರ ಆಗಲಿ ಅನ್ನೋ ಉದ್ದೇಶಕ್ಕೆ ಏನೂ ತಪ್ಪು ಮಾಡದೇ ಇರೋ ಆ ಹುಡುಗ ಸುಹಾಸನ್ ಜೀವನಕ್ಕೆ ಕೊಳ್ಳಿಡ್ತಾ ಇದೆಯಲ್ಲ, ಮೆಚ್ಚದೆ. ನಿನ್ನ ಮಗಳ ಜೀವನ ಹಾಳಾಗಬಾರ್ದು ಅನ್ನೋ ಒಂದೇ ಒಳ್ಳೆಯ ಉದ್ದೇಶದಿಂದ ನಿನ್ನ ಸಹಾಯಕ್ಕೆ ನಿಂತ ಹುಡುಗಂಗೆ ಸರಿಯಾದ ಬಹುಮಾನ ಕೊಡ್ತಾ ಇದೀಯ. ವೆರಿ ಗುಡ್, ವೆರಿ ಗುಡ್ ಗಹಗಹಿಸಿತ್ತು ಮಂಜಣ್ಣನ ಇನ್ನೊಂದು ಮನಸ್ಸು. ಎರಡು ಮನಸ್ಸುಗಳ ಕಾದಾಟದಲ್ಲಿ ಸೋತು ಹೈರಾಣಾದರು ಮಂಜಣ್ಣ.
ಇಲ್ಲ, ಇರೋ ವಿಷಯನ ವಾಗೀಶಂಗೆ ತಿಳಿಸ್ಬಿಡಬೇಕು. ದೃಢ ನಿರ್ಧಾರ ಮಾಡಿ ಮಂಜಣ್ಣ ವಾಗೀಶನ ಮನೆಗೆ ಬಂದರು. ತಲೆ ಮೇಲೆ ಕೈ ಹೊತ್ತು ಸೋತ ಜೀವದವನಾಗಿ ದಿಗಂತದತ್ತ ದೃಷ್ಟಿ ನೆಟ್ಟು ಕುಳಿತಿದ್ದ ವಾಗೀಶನನ್ನು ನೋಡಿ ಮಂಜಣ್ಣನ ಕರಳು ಕಿವಿಚದ ಹಾಗಾಯಿತು. ವಾಗೀಶ, ಸೋತ ದನಿಯಿಂದ ಕರೆದರು. ಓ ಮಂಜಣ್ಣ, ಬಾ ಬಾ ಎಂದಿನ ಅಕ್ಕರೆಯಿಂದಲೇ ಕರೆದ ವಾಗೀಶ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು, ನನ್ನ ಜೊತೆ ಬರ್ತೀಯಾ ಎಂದಾಗ ವಾಗೀಶ, ಹೊರಗಡೆ ಎಲ್ಲೂ ಹೋಗೋದು ಬೇಡ ಅನ್ನಿಸ್ತಿದೆ, ಇಲ್ಲೇ ಬಾ ಮಂಜ, ಮೇಲ್ಗಡೆ ಮೆತ್ತೆ ಮೇಲೆ ಹೋಗೋಣ ಎಂದ ವಾಗೀಶ. ಉಪ್ಪರಿಗೆ ಏರಲು ಮೆಟ್ಟಲು ಹತ್ತುವಾಗ ಅಲ್ಲೇ ಇದ್ದ ದೇವರ ಮನೆಯ ಕಡೆ ಕಣ್ಣು ಹೊರಳಿತು. ಲೀಲಾ ಮ್ಲಾನವದನರಾಗಿ ದೇವರ ಮುಂದೆ ಕುಳಿತಿದ್ದರು. ಮಂಜಣ್ಣನವರು ಅಲ್ಲಿಗೆ ಬಂದದ್ದು ನೋಡಿ ಸಂಕೋಚದಿಂದ ಅವರ ಕಣ್ಣು ಭಾರವಾಗಿ ನೆಲ ನೋಡಿತು. ನಿಮ್ಮ ಮಗ ತಪ್ಪು ಮಾಡಿಲ್ಲ ಲೀಲಕ್ಕ, ನಾಚಿಕೆಯಿಂದ ತಲೆ ತಗ್ಸೋಂಥ ಕೆಲಸ ಮಾಡಿರೋದು ನನ್ನ ಮಗಳು ಮನಸ್ಸಿನಲ್ಲೇ ಹೇಳಿಕೊಂಡರೆ ಹೊರತು ಉಸಿರು ಹೊರಗೆ ಬರಲಿಲ್ಲ. ಮೆಟ್ಟಲು ಹತ್ತದೆ ಅಲ್ಲೇ ನಿಂತ ಮಂಜಣ್ಣನನ್ನು ನೋಡಿ ಬಾ ಮಂಜ ಎಂದು ಕರೆದ ವಾಗೀಶ. ಉಪ್ಪರಿಗೆಯ ಕೊಠಡಿ ಒಳಗೆ ಕಾಲು ಇಡುತ್ತಿದ್ದಂತೆ ವಾಗೀಶನ ಕಾಲ ಬಳಿ ಕುಸಿದರು ಮಂಜಣ್ಣ. ಮಂಜ, ಏ ಮಂಜ, ಹೆದರಬೇಡೋ, ಸುಹಾಸ ನೇಹಂಗೆ ಮೋಸ ಮಾಡೋದಕ್ಕೆ ನಾನು ಬಿಡೋದಿಲ್ಲ ಕಣೋ. ನಾನು ಒಬ್ಬ ಹೆಣ್ಮಗಳು ತಂದೆ, ಹೆಣ್ಣು ಹೆತ್ತೋರ್ ಸಂಕಟ ಏನು ಅಂತ ನನಗೂ ಗೊತ್ತು, ನೀನೇನು ಚಿಂತೆ ಮಾಡಬೇಡ. ಇಷ್ಟು ಹೇಳುವಷ್ಟರಲ್ಲಿ ವಾಗೀಶನ ದನಿ ಭಾರವಾಗಿತ್ತು. ವಾಗೀಶ, ನನ್ನ ಕ್ಷಮಿಸ್ಬಿಡೋ, ನನ್ನಿಂದ ಅಪರಾಧ ಆಗೋಗಿದೆ. ತಪ್ಪು ಸುಹಾಸಂದಲ್ಲ, ಎಲ್ಲ ತಪ್ಪೂ ನಮ್ಮ ನೇಹಾದ್ದು ಎಂದು ಹೇಳಿ ನಡೆದದ್ದೆಲ್ಲವನ್ನೂ ಹೇಳಿಬಿಟ್ಟರು ಮಂಜಣ್ಣ. ವಾಗೀಶನಿಗೆ ಕ್ಷಣಕಾಲ ಮಂಜಣ್ಣ ಏನು ಹೇಳಿದರು ಎಂಬುದೇ ತಿಳಿಯಲಿಲ್ಲ. ಕೆಲವು ಕ್ಷಣಗಳ ಬಳಿಕ ಅರಿವಿಗೆ ಬಂದಾಗ ಏನೋ ಹೇಳಲು ಬಾಯಿ ತೆರೆದವರು ನೆಲದ ಮೇಲೆ ಬಿದ್ದು ಒದ್ದಾಡುತ್ತಿದ್ದ ಮಂಜಣ್ಣನನ್ನು ಕಂಡು ಗಾಬರಿಗೊಂಡರು. ಮಂಜ ಎಂದು ಅವರು ಕೂಗುವುದಕ್ಕೂ ಸುಹಾಸ ಮನೆಯೊಳಗೆ ಕಾಲಿಡುವುದಕ್ಕೂ ಒಂದೇ ಸಮಯವಾಗಿತ್ತು. ತೀವ್ರ ಹೃದಯಾಘಾತಕ್ಕೆ ಒಳಗಾಗಿದ್ದ ಮಂಜಣ್ಣನನ್ನು ಆಸ್ಪತ್ರೆಗೆ ಸೇರಿಸಿದರು ಅಪ್ಪ ಮಗ ಸೇರಿ. ಮಾವ ಮಾವ, ಎಲ್ಲೋ ದೂರದಲ್ಲಿ ಕರೆದ ಅನುಭವ. ಮಂಜಣ್ಣ ನಿಧಾನವಾಗಿ ಕಣ್ಣು ಬಿಟ್ಟು ನೋಡಿದರು. ಎದುರಿನಲ್ಲಿ ಸುಹಾಸ ನಿಂತಿದ್ದ. ಅವನನ್ನು ಕಂಡ ಮಂಜಣ್ಣನ ಕಣ್ಣಿನಿಂದ ನೀರು ಸುರಿಯಲು ಆರಂಭಿಸಿತು. ಉದ್ವೇಗದಿಂದ ಉಸಿರಾಟ ಏರುಪೇರಾಯಿತು. ಮೂಗು ಬಾಯಿಗೆ ಸೇರಿಸಿ ಹಾಕಿದ್ದ ಮಾಸ್ಕ್ ಸರಿಸುವ ಪ್ರಯತ್ನ ಮಾಡಿದರು ಮಂಜಣ್ಣ. ಮಂಜ, ಬೇಡ ಕಣೋ, ಅದನ್ನು ತೆಗಿಬೇಡ, ಸುಮ್ಮನೆ ಸುಸ್ತು ಹೆಚ್ಚಾಗುತ್ತೆ, ಹಾಸಿಗೆ ಬದಿಯಲ್ಲಿ ನಿಂತಿದ್ದ ವಾಗೀಶ ಹೇಳಿದ. ಅವನ ಕಣ್ಣಿನಲ್ಲೂ ತುಂತುರು.
ಸುಹಾಸನ್ ತಪ್ಪಿಲ್ಲ. ತುಟಿಗಳ ಅಲುಗಾಟದಿಂದ ಮಂಜಣ್ಣ ಹೇಳಿದ್ದನ್ನು ಅರ್ಥ ಮಾಡಿಕೊಂಡರು ವಾಗೀಶ. ಸಣ್ಣ ನಿಟ್ಟುಸಿರು ಬಿಟ್ಟರು. ಮಂಜಣ್ಣ ತಮ್ಮ ಎದೆಯ ಮೇಲಿದ್ದ ಬಲಗೈಗೆ ಎಡಗೈ ಜೋಡಿಸಲು ಕೈ ಎತ್ತಲು ಪ್ರಯತ್ನಪಟ್ಟರು. ಒಂದಿಷ್ಟು ವಯರ್, ಡ್ರಿಪ್ಸ್ ಎಲ್ಲ ಕನೆಕ್ಟ್ ಆಗಿದ್ದ ಕೈ ಅಲ್ಲಾಡಿಸಲು ಕೂಡ ಆಗಲಿಲ್ಲ. ತಮ್ಮ ಅಸಹಾಯಕತೆಗೆ ಮಂಜಣ್ಣ ದುಃಖಿಸಿದರು. ನನಗೆಲ್ಲ ಗೊತ್ತಿದೆ ಮಂಜ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ. ನಾವೆಲ್ಲ ಸೇರಿ ಎಲ್ಲ ಸರಿ ಮಾಡೋಣ. ನೀನು ಬೇಗ ಹುಷಾರಾಗು ಎಂದರು ವಾಗೀಶ. ನೇಹ, ನೇಹ ತಡೆತಡೆದು ಮಗಳ ಹೆಸರನ್ನು ಹೇಳಿದರು. ಮಾಸ್ಕ್ ಇದ್ದಿದ್ದರಿಂದ ದನಿ ಹೊರಗೆ ಬರುತ್ತಿರಲಿಲ್ಲ. ತುಟಿ ಅಲುಗಾಟ ನೋಡಿ ನೇಹಾನ್ ಕರಿಬೇಕಾ ಕೇಳಿದ ಸುಹಾಸ್. ಬೇಡ ಎಂಬಂತೆ ತಲೆ ಅಡ್ಡಡ್ಡ ಆಡಿಸಿದರು. ಅವರ ಮನದಲ್ಲಿ ಇರುವ ಮಾತನ್ನು ಪೂರ್ತಿಯಾಗಿ ಹೇಳಲಾರದೆ ಚಡಪಡಿಸಿದರು. ಮಂಜ, ನೇಹನ್ ಬಗ್ಗೆ ಏನು ಯೋಚನೆ ಮಾಡಬೇಡ. ಸುಹಾಸಂಗೂ ಅವಳಿಗೂ ಮದುವೆ ಖಂಡಿತ ನಡೆಸೋಣ ಭರವಸೆ ನೀಡಿದರು ವಾಗೀಶ. ಮಂಜಣ್ಣ ಸುಹಾಸ್ನ ಕಡೆ ದೃಷ್ಟಿ ಹರಿಸಿದರು. ಮಾವ, ನೀವೇನು ಯೋಚನೆ ಮಾಡಬೇಡಿ. ನೇಹನ್ನ ನಾನು ಪೂರ್ತಿ ಮನಸ್ಸಿನಿಂದ ಒಪ್ಪಿನೇ ಮದುವೆ ಆಗ್ತಾ ಇದ್ದೀನಿ. ನಿಮ್ಮ ಮನಸ್ಸಲ್ಲಿ ಯಾವುದೇ ಗಿಲ್ಟಿಟ್ಕೋಬೇಡಿ. ನೀವು ಬೇಗ ಹುಷಾರಾಗಿ ಎಂದ ಸುಹಾಸ. ನೀವಿಬ್ಬರೂ ಹೊರಗಡೆ ಹೋಗಿ, ನೀವಿಲ್ಲಿ ಹೀಗೆ ನಿಂತುಬಿಟ್ರೆ ಪೇಷಂಟ್ಗೆ ಡಿಸ್ಟರ್ಬ್ ಆಗುತ್ತೆ. ನೋಡಿ, ಈಗಾಗಲೇ ಅವರಿಗೆ ತೊಂದರೆ ಆಗ್ತಾ ಇದೆ. ಅಲ್ಲಿಗೆ ಬಂದ ನರ್ಸ್ ಅಪ್ಪ ಮಗ ಇಬ್ಬರನ್ನೂ ಹೊರಗೆ ಕಳಿಸಿದರು. ವಾಗೀಶ ಸುಹಾಸ್ ಇಬ್ಬರೂ ಹೊರಗೆ ಬಂದರು. ಸುಹಾಸ್ನ ಬೆನ್ನೆ ಮೇಲೆ ಕೈಯಿಟ್ಟ ವಾಗೀಶ, ಇದು ನಿನ್ನ ಕೊನೆ ನಿರ್ಧಾರನಾ? ನಿನ್ನ ನಿರ್ಧಾರ ನನಗೆ ಖುಷಿ ತಂದಿದೆ. ನನ್ನ ತಂಗಿ ಮತ್ತು ಅವಳ ಕುಟುಂಬ ನೆಮ್ಮದಿ ತರುತ್ತೆ ಅನ್ನೋದೇನೋ ಸರಿ, ಆದರೆ ಇದು ನಿನ್ನ ಜೀವನದ ಪ್ರಶ್ನೆ. ಇನ್ನೊಂದು ಸರಿ ಸರಿಯಾಗಿ ಯೋಚನೆ ಮಾಡು ಎಂದರು. ಸುಹಾಸ್ ದೂರದಲ್ಲಿ ದೃಷ್ಟಿ ನೆಟ್ಟು ಸುಮ್ಮನೆ ನಿಂತ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.